ಅಕಾಲಿಕ ಮಳೆ ಜಿಲ್ಲೆಯ ಜನರನ್ನ ಹೈರಾಣು ಮಾಡಿದೆ. ಒಂದು ಕಡೆ ರೈತರ ಸಮಸ್ಯೆ, ಇನ್ನೊಂದು ಕಡೆ ಮೀನುಗಾರರ ಸಮಸ್ಯೆ. ಈಗ ನೇರವಾಗಿ ಪ್ರವಾಸೋದ್ಯಮದ ಮೇಲೂ ಪರಿಣಾಮ ಉಂಟು ಮಾಡಿದೆ.
ಹೌದು, ಉತ್ತರ ಕನ್ನಡ ಜಿಲ್ಲೆಯ ಜನರಿಗೆ ಅಕಾಲಿಕ ಮಳೆಯಿಂದ ಕಿರಿಕಿರಿ ಆಗುವುದರ ಜೊತೆಗೆ ಆರ್ಥಿಕವಾಗಿ ತೀರಾ ಸಂಕಷ್ಟಕ್ಕೆ ದೂಡಿದೆ. ರೈತರು ಬೆಳೆದ ಬೆಳೆ ನೆಲಕಚ್ಚಿದೆ. ಮೀನುಗಾರರು ಮೀನುಗಾರಿಕೆ ಮಾಡಲಾಗದೆ ಕಂಗೆಟ್ಟಿದ್ದಾರೆ. ಈ ನಡುವೆ ಈಗ ಪ್ರವಾಸೋದ್ಯಮದ ಮೇಲೆ ನೇರ ಪರಿಣಾಮ ಬೀರಿದೆ. ಜಿಲ್ಲೆಯ ಮುರುಡೇಶ್ವರ ಕಡಲ ತೀರದಲ್ಲಿ ಅಲೆಗಳ ಅಬ್ಬರದ ಹಿನ್ನೆಲೆಯಲ್ಲಿ ಎಲ್ಲಾ ಜಲಸಾಹಸ ಕ್ರೀಡೆ ಮತ್ತು ಸ್ಕೂಬಾ ಡೈವಿಂಗ್ ಸ್ಥಗಿತ ಮಾಡಲಾಗಿದೆ. ಇದರ ಜೊತೆಗೆ ಕಡಲ ತೀರಕ್ಕೆ ಪ್ರವಾಸಿಗರಿಗೆ ನಿರ್ಬಂಧ ಹೇರಲಾಗಿದೆ. ಇದರಿಂದ ಭಾರೀ ನಷ್ಟದ ಜೊತೆಗೆ ಜಿಲ್ಲೆಗೆ ಬಂದ ಪ್ರವಾಸಿಗರು ಯಾವುದೇ ಚಟುವಟಿಕೆ ಇಲ್ಲದೆ ನಿರಾಸೆಯಿಂದ ವಾಪಸ್ಸಾಗುತ್ತಿದ್ದಾರೆ. ಜಿಲ್ಲೆಯಲ್ಲಿ ಎಂಜಾಯ್ ಮಾಡಬೇಕೆಂದು ಬಂದ ಪ್ರವಾಸಿಗರಿಗೆ ಮಳೆ ಎಂಜಾಯ್ಮೆಂಟ್ ಕಸಿದುಕೊಂಡಿದೆ.
ಪ್ರವಾಸೋದ್ಯಮ ಇನ್ನೂ ಸ್ಟಾರ್ಟೇ ಆಗಿಲ್ಲ ಜಿಲ್ಲೆಯಲ್ಲಿ ಹೇಳ್ಬೋದು. ಲಾಂಗ್ ವೀಕೆಂಡ್ ಬಂದಾಗ ಮತ್ತು ದೀಪಾವಳಿ ಟೈಮು ಎಲ್ಲ ಪ್ರವಾಸಿಗರು ಬಂದಿದ್ದರು. ಆದರೆ ಮಳೆಯಿಂದಾಗಿ ಎಲ್ಲೂ ಕರೆಕ್ಟಾಗಿ ಉಳಿಯೋಕ್ಕೆ ಅಥವಾ ಎಂಜಾಯ್ ಮಾಡೋಕ್ಕೆ ಆಗಿಲ್ಲ. ಪ್ರವಾಸೋದ್ಯಮ ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂತಲೇ ಹೇಳ್ಬೋದು. ಮಳೆಯಿಂದಾಗಿ ಎಫೆಕ್ಟ್ ಇದೆ. ಮತ್ತು ಜನಸಂಖ್ಯೆ ಬರೋರು ಕಡಿಮೆ ಆಗಿದೆ, ಕಡಿಮೆ ಇದೆ, ಕಡಿಮೆ ಆಗಿದೆ. ಲಾಸ್ಟ್ ಇಯರಿಗೆ ಹೋಲಿಸಿದ್ರೆ ದೀಪಾವಳಿ ಟೈಮಲ್ಲಿ ತುಂಬ ಜನ ಬಂದಿದ್ದರು. ಲಾಸ್ಟ್ ಟೈಮು ದಸರಾ ಟೈಮಲ್ಲಿ ಬಂದಿದ್ದರು. ಆಮೇಲೆ ಇಲ್ಲಿ ಬೀಚಲ್ಲಿ ಒಂದು ಪ್ರೋಗ್ರಾಮು ಕರಾವಳಿ ಉತ್ಸವ ಥರ ನಾವು ಕೊಟ್ಟಿದ್ವಲ್ಲ, ಅಲ್ಲೆಲ್ಲ ಅರೇಂಜ್ ಆಗಿತ್ತು. ಬಟ್ ಜನ ಇಲ್ಲದೆ ತುಂಬ ಇದಾಗಿದೆ. ಅದರಿಂದ ತುಂಬ ಪ್ರವಾಸಿಗರು ಕಡಿಮೆ ಇದ್ದಾರೆ ಅಂತ ಹೇಳಿ. ಹೌದು, ಅಲ್ಲೂ ಆಗಿದೆ. ನಾವು ಆರೆಂಜ್ ಅಲರ್ಟ್ ಇದ್ದಿದ್ದರಿಂದ ಅದೆಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ಬಂದಾಗಿತ್ತು ಆ ಟೈಮಲ್ಲಿ. ಅದರಿಂದ ಬಂದವರು ಹಾಗೆ ನಿರಾಸೆ ಆಗಿದೆ ಅವ್ರಿಗೆಲ್ಲ, ಎಲ್ಲರೂ ವಾಪಸ್ಸು ಹೋಗಿದ್ದಾರೆ.
ಒಟ್ಟಾರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುರಿಯುತ್ತಿರುವ ಮಳೆ ಇಷ್ಟಕ್ಕೆ ನಿಂತರೆ ಸಾಕು ಅಂತ ಜಿಲ್ಲೆಯ ಜನ ಪ್ರಾರ್ಥಿಸುತ್ತಿದ್ದಾರೆ. Canara Plus News, Karwar.